ಬಿಹಾರದಲ್ಲಿ ಎನ್ಡಿಎಗೆ ಭರ್ಜರಿ ಗೆಲುವು ಹಿನ್ನೆಲೆ ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಯ ಮದ್ದೂರು ಬಿಜೆಪಿ ಸಂಭ್ರಮಾಚರಣೆ ಮಾಡಿದ್ರು. ಮದ್ದೂರು ಸಂಜೆ ಚಿತ್ರಮಂದಿರ ವೃತ್ತದಲ್ಲಿ ಮದ್ದೂರು ಬಿಜೆಪಿ ವತಿಯಿಂದ ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಬಿಜೆಪಿ ಮುಖಂಡ ಮನ್ಮಲ್ ನಿರ್ದೇಶಕ ಎಸ್ಪಿ ಸ್ವಾಮಿ ನೇತೃತ್ವದಲ್ಲಿ ಮೋದಿ ಪರ ಜೈಕಾರ ಘೋಷಣೆ ಕೂಗಿ ಸಂಭ್ರಮಿಸಿದ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡಿದ್ರು.
बोलो भारत माता की, बोलो भारत माता की, भारतीय जनता पार्टी की, भारतीय जनता पार्टी की।
ಮತಗಳ್ಳತನದ ಬಗ್ಗೆ ಕಾಂಗ್ರೆಸ್ ಡಂಗೂರ ಸಾರಿದ್ರು. ಇದಕ್ಕೆ ಮತದಾರ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಕಾಂಗ್ರೆಸ್ನವರ ಡೋಂಗಿ ಸುಳ್ಳು ವರ್ಕೌಟ್ ಆಗಿಲ್ಲ. ಬಿಹಾರದ ಗೆಲುವು ಸಾಧಿಸಿದವರು ಹಾಗೂ ಮತದಾರರಿಗೆ ಧನ್ಯವಾದಗಳು. ಬಿಹಾರದ ಚುನಾವಣೆ ಫಲಿತಾಂಶ ನೋಡಿ ಕಾಂಗ್ರೆಸ್ ಎಚ್ಚೆತ್ತುಕೊಳ್ಳಲಿ. ಮೋದಿಯವರು ಅಭಿವೃದ್ಧಿ ಮಾಡಲು ಶ್ರಮಿಸುತ್ತಿದ್ದಾರೆ. ಮುಂದೆ ಕರ್ನಾಟಕದಲ್ಲೂ ಬಿಜೆಪಿ ಧೂಳೆಬ್ಬಿಸಲಿದೆ ಎಂದರು.
ಬಿಹಾರ್ ವಿಧಾನಸಭಾ ಚುನಾವಣೆ 107 ಕ್ಷೇತ್ರಕ್ಕಿಂತ ಹೆಚ್ಚು ಬಹುಮತವನ್ನ, 207 ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಬಹುಮತವನ್ನು ಪಡೆದಿರುವಂತಹದ್ದು NDA, Bharatiya Janata Party, RJD ಸೇರಿ ಇವತ್ತು ಅತಿ ಹೆಚ್ಚು ಬಹುಮತವನ್ನು ಪಡೆದಿದೆ. ಇವತ್ತು ರಾಷ್ಟ್ರಾದ್ಯಂತ ನಮ್ಮ JDU ಮತ್ತು NDA, BJP ಮತ್ತು JDU ಎರಡೂ ಸೇರಿ ಇವತ್ತು ಅತಿ ಹೆಚ್ಚು ಬಹುಮತವನ್ನ ನಾವು ಪಡೆದಿದ್ದೇವೆ. ಭಾರತೀಯ ಜನತಾ ಪಾರ್ಟಿ ಮೋದಿಜಿಯವರ ವಿಕಸಿತ ಭಾರತದ ಕನಸು ನನಸಾಗ್ತಾ ಇದೆ. ಇವತ್ತು ನಾವು ಮುಂದಿನ ದಿನಗಳಲ್ಲಿ ಎಲ್ಲ ರಾಜ್ಯಗಳಲ್ಲೂ ಕೂಡ ಬಿಜೆಪಿ ಕಾಂಗ್ರೆಸ್ ಮುಕ್ತ ಬಿಜೆಪಿ ರಾಷ್ಟ್ರವನ್ನ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಕನಸು. ಅದು ನೆರವೇರ್ತಾ ಇದೆ. ಮೋದಿಜಿಯವರ ಕನಸು ನನಸಾಗ್ತಾ ಇದೆ. ಇವತ್ತಿನ ದಿವಸ ಭ್ರಷ್ಟ ಕಾಂಗ್ರೆಸ್ ಆಡಳಿತದ ವಿರುದ್ಧ ಇವತ್ತು ಉತ್ತರ ಬಿಹಾರಲ್ಲಿ ಸಿಕ್ಕಿದೆ. ಇದು ಮುಂದಿನ ಏನು ಭಾರತದಲ್ಲಿ ಕಾಂಗ್ರೆಸ್ ಮುಕ್ತ ರಾಷ್ಟ್ರವನ್ನ ಮಾಡುವಂತ ದಿಕ್ಸೂಚಿ ಇದರಿಂದ ಕಂಡು ಬಂದಿದೆ. ನಾವು ಅತಿ ಹೆಚ್ಚಿನ ಬಹುಮತ ಪಟ್ಟಿರುವಂಥ ಬಿಹಾರಿ ಎಲ್ಲ ಜನಸಮೂಹಕ್ಕೆ ನಮ್ಮ ರಾಜ್ಯದ ಎಲ್ಲ ಬಿಜೆಪಿಯ ಮತ್ತು ಭಾರತ ರಾಜ್ಯದ ಎಲ್ಲರಿಂದ ಅಭಿನಂದನೆ.
ಇದೇ ವೇಳೆ ಬಿಜೆಪಿ ತಾಲೂಕು ಅಧ್ಯಕ್ಷ ಸತೀಶ್, ಮಾಜಿ ಮನ್ಮಲ್ ನಿರ್ದೇಶಕಿ ರೂಪಾ ಸೇರಿ ಹಲವರು ಭಾಗಿಯಾಗಿದ್ದರು.